ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಬುಧವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ, ಬಟ್ ಕಂಟಿನ್ಯೂ ಮಾಡೋದಕ್ಕೆ ಆಗಿರಲಿಲ್ಲ. ಮತ್ತು ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ಕೆಲವೊಂದಿಷ್ಟು ಸೀರೆ ಶಾಪಿಂಗ್ ಕೂಡ ಮಾಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಬೆಳಗಿನ ಪೂಜೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ನನ್ನ ವೀಡಿಯೋ ಅಪ್ಲೋಡಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ಅಡುಗೆನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಾಳನ್ನು ಮೊಳಕೆ ಕಟ್ಟೋಣ ಅಂತ ನೆನೆಸಿಟ್ಟಿದ್ದೆ ನಿನ್ನೆ ರಾತ್ರಿನೇ. ತುಂಬ ಚೆನ್ನಾಗಿ ನೆಂದಿತ್ತು. ಮತ್ತು ಇದು ನೀರನ್ನೆಲ್ಲ ಶೋಧಿಸಿ ಮೊಳಕೆ ಕಟ್ಟೋಕ್ಕೆ ಯಾರಿಡ್ತಾರೆ, ಇದರಲ್ಲೇ ಸಾಂಬಾರು ಮಾಡ್ಕೊಳ್ಳೋಣ ಇವತ್ತು ಅಂತ ಮಸಾಲ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇಲ್ಲಿ 4ರಿಂದ 5 ಥರ ಕಾಳುಗಳಿದೆ. ಮೋಸ್ಟ್ಲಿ ಅಲಸಂದೆ ಕಾಳು ಮತ್ತು ವೈಟ್ ಕಲರ್ ಅಲಸಂದೆ ಕಾಳು, ಹಸಿರು ಕಾಳು, ಹಾಗೆಯೇ ಅದ್ರ ಜೊತೆ ಹುರುಳಿಕಾಳು, 4 ಥರ ಕಾಳುಗಳಿದೆ ಇದರಲ್ಲಿ. ಅದನ್ನು ಚೆನ್ನಾಗಿ ತೊಳೆದಿಟ್ಟು ನೆನೆಸ್ಕೊಂಡಿದ್ದೆ. ರಾತ್ರಿ ಇಡೀ ತುಂಬ ಚೆನ್ನಾಗಿ ನೆಂದಿರುತ್ತೆ.
ಏನಾದ್ರೂ ನಾಳೆ ಕಾಳು ಸಾಂಬಾರು ಮಾಡ್ತಿದ್ದೀವಿ ಅಂದರೆ ಹಿಂದಿನ ದಿನವೇ ನೆನೆಸ್ಕೊಂಬಿಟ್ರೆ ಕಾಳು ತುಂಬ ಚೆನ್ನಾಗಿ ಬೇಯುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ಸಾರಿ ನೆನಪಿರೋದಿಲ್ಲ ಅಲ್ವಾ, ಅಂದರೆ ನಾಳೆ ಈ ಸಾಂಬಾರು ಮಾಡ್ತೀವಿ ಅಂತಲೇ ಗೊತ್ತಿರೋದಿಲ್ಲ, ಆವಾಗಿಂದ ಅವಾಗಲೇ ಡಿಸೈಡ್ ಮಾಡ್ಕೊಂಡು ಮಾಡ್ತಿರ್ತೀವಿ. ಆ ಟೈಮ್ನಲ್ಲಾದ್ರೂ ಸ್ವಲ್ಪ ಹೊತ್ತು ನೆನೆಸಿದ್ರೆ ಸರಿ, ಇಲ್ಲಾಂದರೆ ಹಾಗೆ ಮಾಡ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ. ಆದರೆ ಈ ಥರ ನೆನೆಸಿಟ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಅಂತ ಅಷ್ಟೇ. ಇವಾಗ ಅದರಲ್ಲಿರುವಂಥ ನೀರನ್ನೆಲ್ಲ ಚೆಲ್ಲಿ ಇನ್ನೊಂದು ಸಾರಿ 2ರಿಂದ 3 ಸಾರಿ ವಾಶ್ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಆಲೂಗಡ್ಡೆ ಮತ್ತು ಬದನೆಕಾಯಿ. ಈ ಥರ ಸಾಂಬಾರುಗಳಿಗೆ ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ಬೇಕಿದ್ದರೆ ನೀವು ಒಮ್ಮೆ ಟ್ರೈ ಮಾಡಿ, ಅಂದರೆ ಆಲೂಗಡ್ಡೆ ಬದನೆಕಾಯಿ ಹಾಕಿ ಒಂದು ಸಾರಿ ಸಾಂಬಾರು ಮಾಡಿ, ಇನ್ನು ಬೇರೆ ತರಕಾರಿಗಳನ್ನ ಹಾಕಿ ಒಂದು ಸಾರಿ ಸಾಂಬಾರು ಮಾಡಿ, ಇದು ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ ಪರ್ಸ್ನಲಿ. ಹಾಗಾಗಿ ಆಲ್ಮೋಸ್ಟ್ ಈ ಥರ ಕಾಳು ಸಾಂಬಾರುಗಳಿಗೆ ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡ್ಕೊತೀನಿ. ಇವಾಗ 2 ಆಲೂಗಡ್ಡೆನ ತೊಗೊಂಡಿದ್ದೆ, ಸಿಪ್ಪೆ ತೆಗೆದು ಈ ಥರ ಜಸ್ಟ್ ಒಂದು ಆಲೂಗಡ್ಡೆನ 8 ಭಾಗ ಮಾಡ್ಕೋತೀನಿ ಅಷ್ಟೇ. ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬಾರ್ದು, ಅದು ಬೆಂದೋಗಿ ಮ್ಯಾಶ್ ಆಗಿಬಿಟ್ರೆ ಅಷ್ಟೊಂದು ಚೆನ್ನಾಗೇ ಇರೋದಿಲ್ಲ, ಸಾಂಬಾರು ಬೇಗ ಗಟ್ಟಿಯಾಗಿಬಿಡುತ್ತೆ, ಕುದೀತಾ ಇದ್ದಂಗೆ ಗಟ್ಟಿಯಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ದಪ್ಪ ಹೋಳುಗಳಾಗಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಬದನೆಕಾಯಿನೂ ಕೂಡ ಈ ಥರ ಕಟ್ ಮಾಡಿಕೊಂಡು ಸಿಪ್ಪೆ ಮೇಲ್ಗಡೆ ಬರಬೇಕು ನೀರಿನಲ್ಲಿ, ಇನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಅದು ಒಳಗಡೆ ಹೋಗಬೇಕು, ಆ ಥರ ಇಟ್ಕೋತಾ ಇದ್ದೀನಿ. ಏಕೆಂದರೆ ಬೇಗ ಕಪ್ಪಾಗಿಬಿಡತ್ತೆ, ಈ ಥರ ಉಲ್ಟಾ ಏನಾದರೂ ಇಟ್ಕೊಂತು ಅಂತಂದರೆ ಬೇಗ ಕಪ್ಪಾಗಿಬಿಡತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ಬದನೆಕಾಯಿನ ಎರಡನ್ನೂ ಕೂಡ ಒಂದೇ ಪಾತ್ರೆಯಲ್ಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಟೊಮ್ಯಾಟೊ ಮತ್ತು ಈರುಳ್ಳಿ ಎಲ್ಲ ಬೇಕು, ಇನ್ನು ಮಸಾಲ ಐಟಮ್ಸ್ ಸಹ ಬೇಕು, ಅದನ್ನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋತೀನಿ. ಈ ಒಂದು ಮಸಾಲೆನ ನೀವು ನೆನ್ಪಿಟ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಥರ ಕಾಳುಗಳಿಗೂ ಕೂಡ ಹಾಕ್ಕೋಬೋದು. ಒಂದು ಸ್ವಲ್ಪ ಒಂದು 2-3 ಐಟಮ್ಸ್ಗಳು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ ಅಷ್ಟೇ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಮಸಾಲೆ ಸಾಂಬಾರಂತೂ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ತುಂಬ ಇಷ್ಟ. ಈ ನಡುವೆ ಅಂತೂ ಅವರೆಕಾಳು ಮತ್ತು ಈ ತೊಗರಿಕಾಯಿ ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ವಾ, ಆ ಹಸಿ ಕಾಳಿಗೂ ಕೂಡ ಇದೇ ಥರ ಮಸಾಲೆನ ಹಾಕಿ ಮಾಡ್ಕೋಬೋದು, ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ಹಾಗೆ ತುಂಬ ದಿನ ಆಗಿತ್ತು ನಮ್ಮ ಮನೆಯಲ್ಲಿ ಮುದ್ದೆನ ಮಾಡಿ, ಮುದ್ದೆ ಸಹ ಮಾಡ್ಕೋತಾ ಇದ್ದೀನಿ. ಈ ಮಸಾಲೆ ಸಾಂಬಾರು ಅಂದರೆ ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ ಅಂತ. ಕೆಲವೊಂದು ಸಾರಿ ಮುದ್ದೆಗೆ ಮಸಾಲೆ ಸಾಂಬಾರು ಅಂದರೆ ಸ್ವಲ್ಪ ಗಟ್ಟಿಯಾಗಿರುವಂಥ ಸಾಂಬಾರು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಕೆಲವೊಂದು ಸಾರಿ ಖಾರ ರುಬ್ಬಿ ಮಾಡಿರುವಂಥ ಉಪ್ಸಾರು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆಯೇ ಇನ್ನು ನಾರ್ಮಲಾಗಿ ನಾವು ಕೈಯಲ್ಲಿ ಕಲಿಸ್ಕೋತೀವಲ್ವ ಉಪ್ಸಾರು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಯಾವ ಕಾಂಬಿನೇಷನ್ ಇಷ್ಟ ಅಂದರೆ ಮಸಾಲ ಸಾಂಬಾರು ಗಟ್ಟಿಯಾಗಿರುವಂಥ ಸಾಂಬಾರು ಇಷ್ಟನಾ, ಇಲ್ಲಾಂದರೆ ಉಪ್ಸಾರು ಇಷ್ಟನಾ, ಇಲ್ಲ ಕೈಯಲ್ಲಿ ಕಲಿಸ್ತೀವಲ್ವ ಆ ಥರ ಉಪ್ಸಾರು ಇಷ್ಟನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಒಂದೊಂದು ಸಾರಿ ಒಂದೊಂದು ಥರ ಇಷ್ಟ ಆಗುತ್ತೆ, ಆದರೆ ಮೂರು ಥರನೂ ಕೂಡ ತುಂಬಾ ಇಷ್ಟ ಆಗುತ್ತೆ.
ಹಾಗೆ ಇನ್ನು ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತ ಕೆಲವೊಂದಷ್ಟು ಐಟಮ್ಸ್ಗಳು ಬೇಕು. ಗಸಗಸೆ ಮತ್ತು ಕಡಲೆ, ಸೋಂಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲನೂ ಕೂಡ ರೆಡಿ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇವಾಗೆಲ್ಲ ಆಲ್ಮೋಸ್ಟ್ ರೆಡಿಯಾಗಿತ್ತು. ಇವಾಗ ಏನಿದ್ರೂ ಕೂಡ ಕುಕ್ಕಿಂಗ್ನ ಸ್ಟಾರ್ಟ್ ಮಾಡ್ಕೋಬೇಕು. ಕೆಲವೊಂದು ಸಾರಿ ನಾನು ಮೊದಲೇ ಹೇಳ್ದಾಗೆ ಯಾವ್ಯಾವ ಐಟಮ್ಸ್ಗಳನ್ನ ಹಾಕ್ಕೋಬೇಕು ಅಂತ ಮರ್ತೇ ಹೋಗ್ಬಿಟ್ಟಿರತ್ತೆ. ಹಾಗಾಗಿ ಎಲ್ಲನೂ ಕೂಡ ಒಂದು ಕಡೆ ಎತ್ತಿಟ್ಕೊಂಡಿರ್ತೀನಿ. ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತ ಒಂದು ಮಿಕ್ಸಿ ಜಾರ್ಗೆ ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ, ಕಟ್ ಮಾಡಿಟ್ಕೊಂಡಿರುವಂಥ ಟೊಮ್ಯಾಟೊ ಅದರಲ್ಲಿ ಅರ್ಧದಷ್ಟು ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಅರ್ಧದಷ್ಟು ಈರುಳ್ಳಿ ಏನು ಕಟ್ ಮಾಡಿಟ್ಕೊಂಡಿದ್ದೆ ಅದರಲ್ಲಿ ಅರ್ಧದಷ್ಟು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಇನ್ನು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಂತರ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಕಡಲೆ. ಆಲ್ರೆಡಿ ನಾವು ಕಾಳೆಲ್ಲ ಹಾಕ್ಕೊಂಡಿರ್ತೀವಲ್ವ, ಅದು ಬೆಂದಾಗ್ಲೇ ಗಟ್ಟಿಯಾಗಿಬಿಡುತ್ತೆ ಸಾಂಬಾರು. ಬೇಕು ಅಂದರೆ ಕಡಲೆನ ಹಾಕ್ಕೋಬೋದು, ಇಲ್ಲಾಂದರೆ ಕ್ವಾಂಟಿಟಿನ ಕಡಿಮೆ ಸಹ ಮಾಡ್ಕೋಬೋದು. ಹಾಗೆಯೇ ಹಾಫ್ ಟೀ ಸ್ಪೂನಷ್ಟು ಗಸಗಸೆ, ಹಾಫ್ ಟೀ ಸ್ಪೂನಷ್ಟು ಸೋಂಪು, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗನ ಹಾಕಿ 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ರುಬ್ಬೋದಕ್ಕೆ ಹಾಕ್ಕೋತೀನಿ. ರುಬ್ಬೋವಾಗಲೇ ಹಾಕ್ಕೊಂಬಿಟ್ರೆ ಸಾಂಬಾರು ಪುಡಿ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ನಾವು ಸಪ್ರೇಟಾಗಿ ಸಾಂಬಾರಿಗೆ ಅಥವಾ ನೀರೆಲ್ಲ ಹಾಕಿದ ನಂತರ ಸಾಂಬಾರು ಪುಡಿನ ಹಾಕಿದ್ರೆ ಗಂಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಅದನ್ನು ಆ ಗಂಟೆಲ್ಲನೂ ಬಿಡಿಸ್ಕೊಳ್ತಾ ಕೂತ್ಕೊಂಡ್ರೆ ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ರುಬ್ಬುವಾಗಲೇ ಸಾಂಬಾರು ಪುಡಿನೂ ಕೂಡ ಹಾಕಿ ರುಬ್ಕೊಂಬಿಡ್ತೀನಿ. ಆವಾಗಲೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಮಸಾಲೆನೂ ಕೂಡ ರುಬ್ಬಿದ್ದಾಯಿತು. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಅದು ಕಾದಾದ ನಂತರ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಗಿರುವಂಥ ಮೆಣಸಿನ್ಕಾಯಿ, ಹಿಂಗು, ಈರುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ನೆನೆಸಿಟ್ಕೊಂಡಿರುವಂಥ ಕಾಳುಗಳು, ಆಲೂಗಡ್ಡೆ, ಬದನೆಕಾಯಿ, ಟೊಮ್ಯಾಟೊ, ಹಾಗೆಯೇ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಇದೆಲ್ಲವೂ ಕೂಡ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಬೇಕು. ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗ್ತಾ ಇರುತ್ತೆ, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಮಿಕ್ಕೊಂಡಿರುವಂಥದ್ದು ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗೋದಿಲ್ಲ ಅಲ್ವಾ, ಹಾಗಾಗಿ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗ್ತಾ ಇರುತ್ತೆ ಅಲ್ವಾ, ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಅದಾದ ನಂತರ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಪೇಸ್ಟನ್ನ ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ಬೇಕು ಅಂತಂದರೆ ಈ ಹಂತದಲ್ಲಿ ಇದಕ್ಕೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಕೂಡ ಸೇರಿಸ್ಕೋಬೋದು. ನಾನು ಕೊನೆಯಲ್ಲಿ ಸೇರಿಸ್ಕೋತೀನಿ. ಅದಾದ ನಂತರ ಹುಣಸೆ ಹಣ್ಣಿನ ರಸನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕ್ಕೊಂಡಿರ್ತೀವಲ್ವ, ಸ್ವಲ್ಪ ಹಸಿ ವಾಸನೆ ಹಾಗೇ ಇರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡು ಕುದಿಸ್ಕೊಂಡಿದ ನಂತರ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇನ್ನು ಸಾಂಬಾರು ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಕುದಿಯೋ ಹಂತದಲ್ಲೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಸ್ಟೀಲ್ ಕುಕ್ಕರ್ ಆಗಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕುದಿಯೋ ಹಂತದಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ತುಂಬ ಜನ ಹೇಳ್ತಿರ್ತಾರೆ ಕುಕ್ಕರಲ್ಲಿ ಅಂದರೆ ಸ್ಟೀಲ್ ಕುಕ್ಕರಲ್ಲಿ ತಳ ಹಿಡಿಯುತ್ತೆ, ಹೆಂಗೆ ಮಾಡ್ತೀರಾ ನೀವುಗಳು ಅಂತ. ಅದು ಇದೇ ಥರನೇ ನಾವು ಹಸಿ ಮಸಾಲೆ ಇರೋವಾಗಲೇ ಅದು ಕುದಿಯೋದಕ್ಕಿಂತ ಮುಂಚೆನೇ ಈ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಕಾಳು ತರಕಾರಿ ಎಲ್ಲ ತಳದಲ್ಲೇ ಇರುತ್ತಲ್ವ, ಆವಾಗ ಅದು ಮೇಲ್ಗಡೆ ಬರೋದಕ್ಕೆ ಚಾನ್ಸೇ ಕೊಡೋದಿಲ್ಲ, ಕುಕ್ಕರಲ್ಲಿ ಕ್ಲೋಸ್ ಮಾಡಿರ್ತೀವಲ್ವ, ಹಾಗಾಗಿ ಅದನ್ನು ಕುದಿಯೋ ಹಂತದಲ್ಲಿ ಮಾಡಿದ್ರೆ ಅದೆಲ್ಲ ಕುದೀತಾ ಇರುತ್ತೆ, ತಳದಲ್ಲಿ ಇರೋದೇ ಇಲ್ಲ, ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಗ್ತಾ ಇರುತ್ತಲ್ವ, ಆವಾಗ ತಳ ಹಿಡಿಯೋ ಚಾನ್ಸ್ ಇರೋದೇ ಇಲ್ಲ. ಹಾಗಾಗಿ ಈ ಥರ ಕುದಿಯೋವಾಗ ಅಂದರೆ ಈ ಸ್ಟೀಲ್ ಕುಕ್ಕರಲ್ಲಿ ಮಾಡ್ಕೊಳ್ಳೋವಾಗ ಕುದಿಯೋ ಹಂತದಲ್ಲೇ ಯಾವುದೇ ಐಟಮ್ಸ್ಗಳು ಮಾಡಿಕೊಂಡ್ರೂ ಕೂಡ ಕುದಿಯೋ ಹಂತದಲ್ಲಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಅಡುಗೆ ಮಾಡಿದ್ರೆ ಸ್ಟೀಲ್ ಕುಕ್ಕರಲ್ಲಿ ತಳ ಎಲ್ಲ ಹಿಡಿಯೋದಿಲ್ಲ. ಹಾಗೆಯೇ ಅದು ಕೂಗಿ ಕೂಲ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಿತ್ತಲ್ವ, ಆ ಟೈಮ್ನಲ್ಲಿ ಮುದ್ದೆ ಸಹ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಸೈಡಲ್ಲಿ ರೈಸ್ ಕೂಡ ರೆಡಿಯಾಗಿತ್ತು. ಮುದ್ದೆ ತುಂಬ ದಿನ ಆಗಿತ್ತು ಮಾಡಿ ನಮ್ಮ ಮನೆಯಲ್ಲಿ, ಆಲ್ಮೋಸ್ಟ್ ಒಂದು 15 ಡೇಸೇ ಆಗಿತ್ತು ಅಂತ ಅನ್ಕೋತೀನಿ. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತ ಮುದ್ದೆನ ಮಾಡ್ತಾಯಿದ್ದೀನಿ. ಇವಾಗ ಮುದ್ದೆನೂ ಕೂಡ ರೆಡಿ ಮಾಡಿದ್ದಾಯಿತು. ಇವಾಗ ಮುದ್ದೆನ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ. ಅದಾದ ನಂತರ ಇನ್ನೇನಿದ್ರೂ ಕ್ಲೀನಿಂಗ್ ಕೆಲಸ ಇರುತ್ತಲ್ವ, ಅಂದರೆ ಇನ್ನೇನು ಅಡುಗೆ ಮಾಡ್ಕೊಳ್ಳೋದೇನೂ ಇರೋದಿಲ್ಲ ಅಂತ ಈ ಸ್ಟವ್ನು ಕೂಡ ಕ್ಲೀನ್ ಮಾಡಿಕೊಂಡು ಹಾಗೆ ಕೌಂಟರ್ ಟಾಪ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕೆಲಸ ಕೂಡ ಆವಾಗಿಂದ ಅವಾಗಲೇ ಕ್ಲೋಸ್ ಆಗಿಬಿಡುತ್ತೆ. ಇನ್ನು ಕ್ಲೀನಿಂಗ್ ಕೆಲಸ ಅಂತಲೇ ಎಕ್ಸ್ಟ್ರಾ ಏನು ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಈ ಟೈಮ್ನಲ್ಲೆಲ್ಲ ಮಾಡ್ಕೊಳ್ಳೋದು. ಇವಾಗ ಮುದ್ದೆನೂ ಕೂಡ ಕಟ್ಟಿ ರೆಡಿಯಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಒಮ್ಮೆ ಈ ಥರ ನೀವು ಟ್ರೈ ಮಾಡಿ ನೋಡಿ. ಈ ಥರ ಸಾಂಬಾರಾದರೆ ಸೈಡಲ್ಲಿ ಪಲ್ಯ ಆ ಥರ ಏನೂ ಬೇಡ, ಇದೊಂದೇ ಸಾಕಾಗತ್ತೆ. ನಿಮಗೂ ಕೂಡ ತುಂಬ ಇಷ್ಟ ಆಗ್ಬೋದು. ಹಾಗೆ ಲಂಚ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು ಅಂತ ಬಿಗ್ ಬ್ಯಾಸ್ಕೆಟಿಂದ ಆರ್ಡರ್ ಮಾಡ್ಕೊಂಡಿದ್ದೆ, ಅದು ಸಹ ಬಂದಿತ್ತು. ಇವಾಗ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ಬಾಳೆ ಎಲೆ ಬೇಕಿತ್ತು, ಹಾಗೆ ಇನ್ನೊಂದು ಕೆಲವೊಂದಷ್ಟು ಐಟಮ್ಸ್ಗಳು ಬೇಕಿತ್ತು, ಅದನ್ನೆಲ್ಲ ಎತ್ತಿ ಜೋಡಿಸ್ಕೊಂಡು ಬೀನ್ಸ್ ಕೂಡ ತರಿಸಿದ್ದೆ, ಅದನ್ನು ಕೂಡ ಈಗ ಒಂದು ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಮಾಡ್ಕೊಂಡಿದ್ದ ನಂತರ ಇವತ್ತು ಟೀನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮುದ್ದೆ ಊಟ ಸ್ವಲ್ಪ ಹೆವಿನೇ ಅನಿಸ್ತಾಯಿತ್ತು, ಟೀ ಕಾಫಿ ಕುಡಿಬೇಕು ಅಂತಲೇ ಅನಿಸ್ತಾ ಇರಲಿಲ್ಲ. ಬಟ್ ಅಭ್ಯಾಸ ಇರೋರಿಗೆ ಆ ಟೈಮ್ನಲ್ಲಿ ಸ್ವಲ್ಪ ಕುಡಿಬೇಕು ಅಂತ ಅನಿಸುತ್ತೆ, ಆ ಟೈಮ್ನಲ್ಲಿ ಇಲ್ಲ ಅಂತಂದ್ರೂ ಸ್ವಲ್ಪ ಹೊತ್ತಾದ್ಮೇಲಾದ್ರೂ ಕುಡಿಬೇಕು ಅಂತ ಅನಿಸುತ್ತೆ. ಹಾಗಾಗಿ ಲೇಟಾಗೇ ಇವತ್ತು ಟೀ ಮಾಡ್ತಾಯಿದ್ದೀನಿ. ಟೀ ಎಲ್ಲ ಮುಗಿಸ್ಕೊಂಡು ಇನ್ನು ನೈಟ್ ಡಿನ್ನರ್ ಏನೂ ಇರಲಿಲ್ಲ ಮಾಡೋದಕ್ಕೆ. ಅಂದರೆ ಆಲ್ರೆಡಿ ಮಧ್ಯಾಹ್ನ ರೈಸ್ ಮಾಡಿದ್ದೆ, ಅದು ಸ್ವಲ್ಪ ಮಿಕ್ಕಿತ್ತು. ಇನ್ನು ಮುದ್ದೆ ಅಂತೂ ಸ್ವಲ್ಪ ನಾವು ಹೇಗೆ ಇಷ್ಟೇ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಒಂದು ಮುದ್ದೆ ಜಾಸ್ತಿ ಆಗೇ ಆಗುತ್ತೆ. ಹಾಗಾಗಿ ಆ ಮುದ್ದೆ ಸಹ ಇತ್ತು. ಇನ್ನು ಸಾಂಬಾರು ಏನೂ ಮಾಡೋ ಹಾಗಿರಲಿಲ್ಲ, ಏನೇ ಇದ್ರೂ ಬಿಸಿ ಮಾಡ್ಕೊಂಡು ಊಟ ಮಾಡೋದಷ್ಟೇ ಇತ್ತು. ಹಾಗಾಗಿ ಇವತ್ತು ಅಡುಗೆ ಕೆಲಸ ಸಹ ಏನೂ ಇಲ್ಲ. ಈ ಥರ ಮಧ್ಯಾಹ್ನ ಟೈಮ್ನಲ್ಲಿ ಅಡುಗೆ ಏನಾದರೂ ಮಾಡಿಕೊಂಡ್ರೆ, ಸಾಂಬಾರು ಏನಾದರೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ಏನೂ ಇರೋದಿಲ್ಲ. ನಾನು ತುಂಬ ಸತಿ ಹೇಳಿದ್ದೀನಿ ನಿಮಗೆ, ನಾನೇನಾದ್ರೂ ರೈಸ್ ಐಟಮ್ ಬೆಳಿಗ್ಗೆ ಮಾಡಿತ್ತು ಅಂತಂದರೆ ಅದನ್ನು ಮಧ್ಯಾಹ್ನಕ್ಕೂ ಕೂಡ ಆಗೋ ಥರನೇ ಮಾಡ್ಕೊಂಡಿರ್ತೀನಿ. ಇನ್ನು ಬೆಳಿಗ್ಗೆ ಏನಾದ್ರೂ ಈ ಥರ ಅವಲಕ್ಕಿ, ಇನ್ನು ನಾರ್ಮಲ್ ಉಪ್ಪಿಟ್ಟು ಈ ಥರ ಏನಾದ್ರೂ ಮಾಡಿದ್ದೆ, ಇನ್ನು ರವೆ ದೋಸೆ, ರವೆ ರೊಟ್ಟಿ ಈ ಥರ ಏನಾದರೂ ಮಾಡಿದ್ದೆ ಅಂತಂದರೆ ಅದನ್ನು ಬೆಳಿಗ್ಗೆಗೆ ಮಾತ್ರ ಮಾಡೋ ಥರ ಇಟ್ಕೊಂಡಿರ್ತೀನಿ. ಮಧ್ಯಾಹ್ನಕ್ಕೆ ಸಾಂಬಾರು ಏನಾದರೂ ಮಾಡಿಕೊಂಡು ಅದನ್ನೇ ಸಾಯಂಕಾಲ ಆಗೋ ಥರನೂ ಕೂಡ ಇಟ್ಕೊಂಡಿರ್ತೀನಿ. ಆವಾಗ ನಮಗೆ ದಿನದಲ್ಲಿ 2 ಟೈಮ್ ಮಾತ್ರ ಅಡುಗೆ ಮಾಡೋದಕ್ಕೆ ಆಗುತ್ತೆ. ಅಂದರೆ ಅಡುಗೆ ಮಾಡ್ಕೋಬೋದು, ಇನ್ನೊಂದು ಟೈಮ್ ನಾವು ಅಡ್ಜಸ್ಟ್ ಮಾಡ್ಕೋಬೋದು ಅಂತ. 3 ಹೊತ್ತು ಕೂಡ ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ಕೊಳ್ಳೋದಕ್ಕೆ ನಮಗೂ ಕೂಡ ಬೋರ್ ಆಗುತ್ತೆ. ಕೆಲವೊಂದು ಸಾರಿ ನಾವು ಮಾಡಿರೋದು ಎಕ್ಸ್ಟ್ರಾ ಮಿಕ್ಕೋಗ್ಬಿಟ್ಟಿರುತ್ತೆ, ಆ ಟೈಮ್ನಲ್ಲೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ.
ಈ ಥರ ಯಾರ್ಯಾರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಾಂದರೆ 3 ಹೊತ್ತು ಕೂಡ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಬಡಿಸ್ತೀರಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಟೀ ಕೂಡ ಮಾಡ್ಕೊಂಡಿದ್ದಾಯಿತು. ಆ ಟೀ ಎಲ್ಲ ಕುಡಿದು ಹಾಗೆ ಸ್ವಲ್ಪ ಸೀರೆ ಶಾಪಿಂಗ್ ಮಾಡಿದೆ ಅಂತ ಹೇಳಿದೆ ಅಲ್ವಾ, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇರ್ತೀರಾ, ನೀವು ತರಿಸಿರುವಂಥ ಸೀರೆ ಸ್ಟಾಕ್ ಇದ್ದರೂ ಪರವಾಗಿಲ್ಲ, ಇಲ್ಲದೇ ಇದ್ದರೂ ಪರವಾಗಿಲ್ಲ, ನೀವು ಇನ್ಸ್ಟಾಗ್ರಾಮ್ ಪೇಜ್ನ ಮೆನ್ಷನ್ ಮಾಡಿ, ಮುಂದೆ ಯಾವಾಗಲಾದ್ರೂ ತೊಗೊಳೋದಕ್ಕೆ ನಮಗೆ ಈಸಿ ಆಗುತ್ತೆ ಅಂತ. ಯಾವ ಸೀರೆಗಳು ಚೆನ್ನಾಗಿರುತ್ತೆ ಆ ಇನ್ಸ್ಟಾಗ್ರಾಮ್ ಪೇಜ್ ಮಾತ್ರ ನಾನು ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ ನೋಡ್ಕೊಳ್ಳಿ. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಕ್ವಾಲಿಟಿ ವೈಸ್ ಆಗಿರ್ಬೋದು, ಪ್ರೈಸ್ ವೈಸ್ ಆಗಿರ್ಬೋದು, ಆ ಥರ. ಮೊದಲನೇ ಸ್ಯಾರಿ ಬಂದು ಈ ಸ್ಯಾರಿ. ನಾನು ವಿಡಿಯೋದಲ್ಲಿ ನೋಡಿದಾಗಲೇ ಸ್ವಲ್ಪ ಲೈಟ್ ಕಲರ್ ಇತ್ತು, ನನಗೆ ಲೈಟ್ ಪಿಂಕ್ ಕಲರ್ ಬೇಕಾಗಿತ್ತು. ಅಂದರೆ ಈ ಗ್ರೇ ಮತ್ತು ಡಾರ್ಕ್ ಪಿಂಕ್ ಮಧ್ಯದಲ್ಲಿ ಒಂದು ಲೈಟ್ ಪಿಂಕ್ ಇದೆ ಅಲ್ವಾ, ಆ ಕಲರ್ ಬೇಕಾಗಿತ್ತು. ವಿಡಿಯೋದಲ್ಲಿ ಲೈಟ್ ಪಿಂಕ್ ಕಲರೇ ಕಾಣಿಸ್ತಾ ಇತ್ತು, ಅದು ನೋಡಿಕೊಂಡು ನಾನು ಬುಕ್ ಮಾಡಿದ್ದೆ. ಬಟ್ ಅದು ಬಂದಾಗ ಸ್ವಲ್ಪ ಡಾರ್ಕ್ ಕಲರ್ ಬಂದಿತ್ತು. ಈ ಥರ ಡಾರ್ಕ್ ಪಿಂಕ್ ಆಲ್ರೆಡಿ ನನ್ನ ಹತ್ರ ಸ್ಯಾರಿ ಇದೆ. ಹಾಗೆಯೇ ಈ ಎರಡು ಕಾಂಬಿನೇಷನ್ ಸ್ಯಾರಿ ಇರಲಿಲ್ಲ. ಬಟ್ ಆದ್ರೂ ಸ್ವಲ್ಪ ಡಿಸಪಾಯಿಂಟ್ ಆಯಿತು ಬ್ಲೌಸ್ ಪೀಸ್ ನೋಡಿದಾಗ. ಬ್ಲೌಸ್ ಪೀಸ್ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಅಂದರೆ ಬೇಗ ಹೊಲಿದ್ರೂ ಕೂಡ ಅದು ಬಿಟ್ಕೊಂಡು ಬಂದ್ಬಿಡುತ್ತೆ, ಗೊತ್ತಿರುತ್ತಲ್ವ, ಈ ಥ್ರೆಡ್ಡೆಲ್ಲ ಈಜ್ಕೊಂಡು ಬರೋದು, ಆ ಥರ ಆಗ್ಬಿಟ್ಟಿರುತ್ತೆ, ಆ ಥರ ಫ್ಯಾಬ್ರಿಕ್ ಇದು. ಆದರೆ ಸ್ಯಾರಿ ಮಾತ್ರ ಚೆನ್ನಾಗಿತ್ತು, ಜಾರ್ಜೆಟ್ ಮೆಟೀರಿಯಲಲ್ಲಿತ್ತು, ಸ್ಯಾರಿ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ಸ್ಯಾರಿ ಈ ಕೇಸರಿ ಕಲರ್ ಮತ್ತು ಡಾರ್ಕ್ ಪರ್ಪಲ್ ಕಲರ್ ಕಾಂಬಿನೇಷನ್ ಇರುವಂಥದ್ದು. ಇದು ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ. ಇದ್ರ ಪೇಜ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಇಶಾ ಸಿಲ್ಕ್ಸ್ ಅಂತ ಒಂದು ಸ್ಟೂಡೆಂಟ್ ನಡೆಸ್ತಾ ಇರುವಂತಹ ಸ್ಯಾರಿ ಬಿಸ್ನೆಸ್ ಇದು. ಅಂದರೆ ಅವ್ರ ಅಮ್ಮನ ಹತ್ರ ಸ್ವಲ್ಪ ದುಡ್ಡು ಇಸ್ಕೊಂಡು ಈ ಹುಡುಗಿದು ಸ್ವಲ್ಪ ಪಾಕೆಟ್ ಮನಿ ಎಲ್ಲ ಸೇವ್ ಮಾಡಿಕೊಂಡು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರ ಪೇಜ್ನು ಕೂಡ ಮೆನ್ಷನ್ ಮಾಡಿರ್ತೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ತುಂಬ ಜನ ಕೇಳ್ತಿರ್ತಾರೆ, ನೀವು ತೊಗೊಳ್ಳೋ ಇನ್ಸ್ಟಾಗ್ರಾಮ್ ಪೇಜ್ ಮೆನ್ಷನ್ ಮಾಡಿ ಪೂಜಾ, ನಮಗೂ ಬೇಕಾಗುತ್ತೆ, ನಾವು ತುಂಬ ಸತಿ ಮೋಸ ಹೋಗಿದ್ದೀವಿ ಇನ್ಸ್ಟಾಗ್ರಾಮ್ನಲ್ಲಿ ತೊಗೊಂಡು ಅಂತ. ತುಂಬ ಜನ ಮೋಸ ಹೋಗಿದ್ದಾರೆ ಕೂಡ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿತ್ತು. ನನಗಂತೂ ಈ ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಹಾಗೆ ನೋಡ್ತಿದ್ದೀರಲ್ವ, ಅದು ಪಲ್ಲು, ಹಾಗೆ ಬ್ಲೌಸ್ ಕೂಡ ನಮಗೆ ಪರ್ಪಲ್ ಕಲರಲ್ಲಿ ಬರುತ್ತೆ. ವೇರ್ ಮಾಡಿದಾಗ ಈ ಥರ ಕಾಣಿಸುತ್ತೆ. ಹಾಗೆಯೇ ಇನ್ನೊಂದು ಡ್ರೆಸ್ ಕೂಡ ತೊಗೊಂಡಿದ್ದೆ, 2 ಪೀಸ್ ಡ್ರೆಸ್ಸು. ಅದು ನಾರ್ಮಲ್ ಅಜಿಯೋ ಅಲ್ಲಿ ತೊಗೊಂಡಿದ್ದು, ಅದ್ರ ಲಿಂಕ್ ಕೂಡ ಶೇರ್ ಮಾಡ್ತೀನಿ. ಇದು ಸ್ವಲ್ಪ ಲೈಟ್ ಬ್ಲೂ ಕಲರ್ ಬರುತ್ತೆ. ಅಂದರೆ ಇದು ಲೈಟ್ ಬ್ಲೂ ಜೊತೆಗೆ ಗ್ರೇ ಕಲರ್ ಮಿಕ್ಸ್ ಇರುವಂಥದ್ದು. ಅಂದರೆ ಲೈಟ್ ಬ್ಲೂ ಗ್ರೇ ಎರಡು ಮಿಕ್ಸ್ ಆಗಿರುವಂಥ ಕಲರ್ ಇದು. ಅದ್ರ ಮೇಲೆ ಈ ಥರ ಪ್ಯಾಚ್ ವರ್ಕ್ ಥರ ಮಾಡಿದ್ದಾರೆ ವೈಟ್ ಕಲರ್ ಲೇಸಿಂದ. ಕಾಟನ್ ಕುರ್ತಿ ಇದು, ಪ್ರಿಂಟೆಡ್ ಆಗಿರುತ್ತೆ, ಕಂಫರ್ಟಬಲ್ ಆಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಒಂದು ಪ್ಯಾಂಟ್ ಸಹ ಬಂದಿದೆ. ಅಂದರೆ ನಾರ್ಮಲ್ ಇವಾಗ ಟ್ರೌಸರ್ ಥರ ಬರುತ್ತಲ್ವ, ಆ ಥರ ಪ್ಯಾಂಟ್ ಇದು. ಇದ್ರ ಲಿಂಕ್ ಸಹ ಶೇರ್ ಮಾಡಿರ್ತೀನಿ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ ನೋಡ್ಬೋದು.
ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದ್ರ ಮೂರ್ದು ಲಿಂಕ್ನ ಶೇರ್ ಮಾಡಿರ್ತೀನಿ. ಹಾಗೆ ಇದನ್ನೆಲ್ಲ ಇವಾಗ ಕರೆಕ್ಟಾಗಿದೆಯಾ ಅಂತ ಬಂದಾಗಲೇ ಚೆಕ್ ಮಾಡ್ಕೊಂಡಿದ್ದೆ. ಇವಾಗ ಏನಿದ್ರು ಮಡಚಿ ಎತ್ತಿಟ್ಕೊಳ್ಳೋದಷ್ಟೇ. ಆಲ್ಟ್ರೇಷನ್ ಕೂಡ ಏನೂ ಇರಲಿಲ್ಲ. ಏನಿದ್ರೂ ಇವೆರಡಕ್ಕೆ ಬ್ಲೌಸ್ ಕೂಡ ರೆಡಿ ಮಾಡ್ಕೋಬೇಕು. ಹಾಗೆಯೇ ಫಾಲ್ ಎಲ್ಲ ಹಾಕಿ ಜಿಗ್ಜಾಗೆಲ್ಲ ಮಾಡಿಸ್ಕೊಳ್ಳೋದಿದ್ದಷ್ಟೇ, ಅದನ್ನೆಲ್ಲ ಮಾಡಿಸ್ಕೊಬೇಕು. ಇನ್ನು ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಇವಾಗ ಬಿಡಿಸಿ ಸ್ಟೋರ್ ಮಾಡ್ಕೋಬೇಕಷ್ಟೆ. ಯಾವ ತರಕಾರಿ ಬೇಗ ಖಾಲಿ ಆಗುತ್ತೆ ಅಂತ ಗೊತ್ತಿಲ್ಲ, ಆದರೆ ಈ ಕೊತ್ತಂಬರಿ ಸೊಪ್ಪು ಮಾತ್ರ 3 ದಿನಕ್ಕೆ ಒಂದು ಸರಿ ತೊಗೊಂಡು ಬರಲೇಬೇಕು. ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಬಳಸ್ತೀವಿ ನಾವು. ಚಟ್ನಿಯಿಂದ ಹಿಡಿದು ಸಾಂಬಾರು ಆಗಿರ್ಬೋದು, ಗೊಜ್ಜುಗಳೇನಾದರೂ ಮಾಡಿದಾಗ ಪ್ರತಿಯೊಂದಕ್ಕೂ ಈ ಕೊತ್ತಂಬರಿ ಸೊಪ್ಪು ಬೇಕು ಅಲ್ವಾ. ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ, ಹಾಗೆ ಬೇಗ ಬೇಗ ತೊಗೊಂಡು ಕೂಡ ಬರಬೇಕು. ಹಾಗಾಗಿ ಒಂದು ಚಿಕ್ಕ ಬಾಕ್ಸ್ನಲ್ಲೇ ಸ್ಟೋರ್ ಮಾಡ್ಕೊಂಡಿರ್ತೀನಿ. ಸ್ವಲ್ಪ ಪ್ರೆಸ್ ಮಾಡಿ ತುಂಬಿದ್ರೂ ಕೂಡ ಬೇಗ ಖಾಲಿ ಆಗುತ್ತಲ್ಲ, ಹಾಳಾಗೋ ಚಾನ್ಸೇ ಇರೋದಿಲ್ಲ. ಹಾಗಾಗಿ ಇವಾಗ ಅದನ್ನು ಕೂಡ ಸ್ಟೋರ್ ಮಾಡಿಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.